ಬಿ ಎಲ್ ಸಂತೋಷ್ ವಿರುದ್ಧ ಅವಹೇಳನದ ಆರೋಪಕ್ಕೆ ಸಂಬಂಧಪಟ್ಟಂತೆ ಮಹೇಶ್ ಶೆಟ್ಟಿ ತಿಮರೋಡಿ ಜಾಮೀನು ಅರ್ಜಿ ವಿಚಾರಣೆಯನ್ನ ತೆಗೆದುಕೊಳ್ಳಲಾಗ್ತಾ ಇದೆ. ತಿಮರೋಡಿಯನ್ನ ಪೊಲೀಸ್ ಕಸ್ಟಡಿಗೆ ಪೊಲೀಸರು ಕೇಳಿದ್ದಾರೆ. ಬಿ ಎಲ್ ಸಂತೋಷ್ ಅವರನ್ನ ಅವಹೇಳನ ಮಾಡುವಂತ ಮಾತುಗಳನ್ನ ಹೇಳಿದ್ದ ಕಾರಣಕ್ಕಾಗಿ ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ಅರೆಸ್ಟ್ ಮಾಡಲಾಗಿತ್ತು. ಈಗ ಪೊಲೀಸರು ಕಸ್ಟಡಿಗೆ ತೆಗೆದುಕೊಳ್ಳಲಿಕ್ಕೆ ಬಯಸ್ತಾ ಇದ್ದಾರೆ. ಈ ವೇಳೆ ತಿಮರೋಡಿಯನ್ನ ಕೋರ್ಟ್ಗೆ ಹಾಜರುಪಡಿಸಲು ಸೂಚನೆ ಕೊಡಲಾಗಿದೆ. ನಲವತ್ತೈದು ನಿಮಿಷದೊಳಗೆ ತಿಮರೋಡಿಯನ್ನ ಹಾಜರುಪಡಿಸಲು ಸೂಚನೆ ಕೊಡಲಾಗಿದೆ. ಹಾಜರುಪಡಿಸಿದ ಬಳಿಕ ಪೊಲೀಸ್ ಕಸ್ಟಡಿಗೆ ಬಗ್ಗೆ ವಿಚಾರಣೆ ಆಗುತ್ತೆ. ತಿಮರೋಡಿಯನ್ನ ಕರೆತರಲಿಕ್ಕೆ ತೆರಳಿದ್ದಾರೆ ಬ್ರಹ್ಮಾವರದ ಪೊಲೀಸರು. ಸಬ್ ಜೈಲಲ್ಲಿದ್ದಾರೆ ತಿಮರೋಡಿ. ಈಗ ಅವರನ್ನ ಕರೆತರಲಿಕ್ಕೆ ಪೊಲೀಸರು ಹೊರಟಿದ್ದಾರೆ. ನೋಡಿ, ಇದು ಪ್ರತ್ಯೇಕ ಪ್ರಕರಣ. ಆ ಪ್ರಕರಣವೇ ಬೇರೆ, ಈ ಪ್ರಕರಣವೇ ಬೇರೆ. ತಿಮರೋಡಿಯನ್ನು ಅರೆಸ್ಟ್ ಮಾಡಿದ್ದು ಧರ್ಮಸ್ಥಳ ಗ್ರಾಮದ ವಿಚಾರವಾಗಿ ಅಲ್ಲ, ಅಥವಾ ಈ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಇದ್ನಲ್ಲ ಈತನ ಜೊತೆ ಏನಾದ್ರು ನಂಟಿದೆಯಾ ಅನ್ನುವ ಅನುಮಾನದ ಮೇಲೂ ಅಲ್ಲ. ತಿಮರೋಡಿಯನ್ನು ಅರೆಸ್ಟ್ ಮಾಡಿದ್ದು ಬಿಜೆಪಿ ನಾಯಕ ಬಿ ಎಲ್ ಸಂತೋಷ್ ವಿರುದ್ಧ ಅವಹೇಳನಕಾರಿಯಾಗಿ ಮಾತನಾಡಿದ್ದರು ಎನ್ನುವ ಕಾರಣಕ್ಕಾಗಿ ಅರೆಸ್ಟ್ ಮಾಡಲಾಗಿತ್ತು. ಅವರನ್ನ ಜುಡಿಷಿಯಲ್ ಕಸ್ಟಡಿಗೆ, ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿತ್ತು. ಅಲ್ಲಿನ ಸಬ್ ಜೈಲಿನಲ್ಲಿ ತಿಮರೋಡಿ ಇದ್ದಾರೆ. ತಿಮರೋಡಿ ಗುರುತಿಸಿಕೊಂಡಿದ್ದು ಒಂದು ಹೋರಾಟ, ಸೌಜನ್ಯ ಹೋರಾಟದಲ್ಲಿ ಗುರುತಿಸಿಕೊಂಡಿದ್ದಂಥ ವ್ಯಕ್ತಿ ಆತ. ಆದರೆ ಮಾತನಾಡುವ ಬರದಲ್ಲಿ ಯೂಟ್ಯೂಬಿಗೆ ಮಾತನಾಡುವಾಗ, ಯಾವುದೋ ಒಂದು ಯೂಟ್ಯೂಬ್ ಚಾನಲ್ ಜೊತೆ ಮಾತನಾಡುವಾಗ ಆ ಸಂದರ್ಭದಲ್ಲಿ ಬಿ ಎಲ್ ಸಂತೋಷ್ ವಿರುದ್ಧ ಅವಹೇಳನಕಾರಿ ಪದವನ್ನು ಪ್ರಯೋಗ ಮಾಡಿದ್ರು. ಅರೆಸ್ಟ್ ಮಾಡಲಾಗಿದೆ. ಹೆಚ್ಚಿನ ವಿಚಾರಣೆ ಅವಶ್ಯಕತೆ ಇದೆ ಅಂತ ಹೇಳಿ ಪೊಲೀಸರಿಗೆ ಅನ್ನಿಸಿದೆ. ಒಂದು ಕಡೆ ಜಾಮೀನು ಅರ್ಜಿನೂ ಆಗತ್ತೆ. ಜಾಮೀನು ಅರ್ಜಿಯ ವಿಚಾರಣೆ ಇವತ್ತು ನಡೆಯುತ್ತೆ. ಈ ಸಂದರ್ಭದಲ್ಲಿ ಪೊಲೀಸರು ಹೆಚ್ಚಿನ ವಿಚಾರಣೆಗೆ ನಮಗೆ ಬೇಕು, ತಿಮರೋಡಿಯನ್ನು ನಮ್ಮ ವಶಕ್ಕೆ ಕೊಡಿ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನ್ಯಾಯಾಧೀಶರು ಯಾವ ತೀರ್ಮಾನವನ್ನು ತೆಗೆದುಕೊಳ್ತಾರೆ ಗೊತ್ತಿಲ್ಲ. ನಲವತ್ತೈದು ನಿಮಿಷದ ಒಳಗಾಗಿ ತಿಮರೋಡಿಯನ್ನ ನ್ಯಾಯಾಲಯದ ಮುಂದೆ ಹಾಜರುಪಡಿಸಲಾಗುತ್ತೆ. ತಿಮರೋಡಿ ಪೊಲೀಸ್ ಕಸ್ಟಡಿನ, ಜೈಲ, ಬೇಲ ನೋಡಬೇಕಾಗಿದೆ.